cake ಇಷ್ಟು ಚೆನ್ನಾಗಾಗಿದೆ. Hello friends, welcome back to Rathna Loka. ಇವತ್ತು cake Oreo ಬಿಸ್ಕೆಟಲ್ಲಿ cake ಮಾಡ್ತಾಯಿದ್ದೀನಿ. Oreo ಬಿಸ್ಕೆಟ್ ಕೇಕಿಗೆ ಏನೇನು ಬೇಕಪ್ಪ ಅಂತಂದರೆ, ನಾನು 8 ಪ್ಯಾಕ್ Oreo ತೊಗೊಂಡಿದ್ದೀನಿ, ಆಮೇಲೆ ಒಂದು ಇನೋ ತೊಗೊಂಡಿದ್ದೀನಿ. ಮೇಲ್ಗಡೆ cake ಆದಮೇಲೆ ಡೆಕೋರೇಷನ್ಗೋಸ್ಕರ ಅಂತ ಈ ಥರ ಸ್ವಲ್ಪ ಸಣ್ಣ ಸಣ್ಣ ಕಾಳುಗಳು ತರಿಸ್ಕೊಂಡಿದ್ದೀನಿ. ಈಗ ಒಂದೊಂದೇ ಪ್ಯಾಕ್ ಬಿಚ್ಕೊಂಡು ಕ್ರೀಮಷ್ಟು ಸಪ್ರೇಟ್ ತಕ್ಕೊಂಡು ಬಿಸ್ಕೆಟ್ಗಳನ್ನೆಲ್ಲ ಮಿಕ್ಸಿ ಮಾಡೋಣ. ಈಗ ಒಂದೊಂದೇ ಪ್ಯಾಕ್ನ ಓಪನ್ ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಿಸ್ಕೆಟಲ್ಲಿರೋ ಕ್ರೀಮ್ನೆಲ್ಲ ಸಪ್ರೇಟ್ ತೆಗೆದಿಟ್ಟು ಇಟ್ಕೊಂಡಿದ್ದೀನಿ, ಬಿಸ್ಕೆಟ್ ಮಾತ್ರ ಹಿಂಗೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡೋಣ. ಬಿಸ್ಕೆಟ್ನ ಹಾಕಿ ಈಗ ಬಿಸ್ಕೆಟ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಂಗಂಗೆ ಪುಡಿ ಮಾಡಿ ಫಸ್ಟು ಬಿಸ್ಕೆಟ್ನ ಫಸ್ಟ್ ಪುಡಿ ಮಾಡ್ಕೊತೀನಿ, ಆಮೇಲೆ ಇದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡ್ತೀನಿ ಮಿಕ್ಸಿ ಜಾರಲ್ಲಿ. ನೋಡಿ ಫ್ರೆಂಡ್ಸ್, ಇದೀಗ ಈ ಥರ ಪುಡಿಯಾಗಿದೆ. ಇದಕ್ಕೆ ಹಾಲು ಮತ್ತು ಇನೋ ಪೌಡರ್ ಹಾಕಿ ಇದನ್ನು ಮತ್ತೆ ಇನ್ನೊಂದು ಸ್ವಲ್ಪ ಎಂತ ಮಿಕ್ಸಿ ಮಾಡಬೇಕು. ಇದಕ್ಕೆ ಎಷ್ಟು ಬೇಕಷ್ಟು ಹಾಲು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇನೋ ಪೌಡರ್ ಒಂದು ಫುಲ್ ಪ್ಯಾಕೆಟ್ ಇನೋ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಫುಲ್ ಪ್ಯಾಕೆಟ್ ಇನೋ ಪೌಡರ್. ನೋಡಿ ಏನು ಚೆನ್ನಾಗಿ ಉಬ್ತಾ ಇದೆ. ಇದಕ್ಕೆ ಇನ್ನೂ ಸ್ವಲ್ಪ ಹಾಲು ಹಾಕಬೇಕು. ಸಾಕು ಫ್ರೆಂಡ್ಸ್ ಇಷ್ಟು. ಇದನ್ನು ಸ್ವಲ್ಪ ಮಿಕ್ಸಿ ಮಾಡಬೇಕು. ನೋಡಿ, ಇದು ಫುಲ್ ಇದು ಮಿಕ್ಸಿ ಆಗಿದೆ. ಇದನ್ನೀಗ ಒಂದು ಪಾತ್ರೆ ಡಮ್ ಮಾಡ್ಕೊಳ್ಳೋಣ. ನೋಡಿ, ಇದೀಗ ಮಾಲ್ಟಿಂಗ್ಗೆ ಸರಿ ಹೋಗಿದೆ cake ಬೇಕ್ ಮಾಡೋಕ್ಕೆ. ಈಗ ನೆಕ್ಸ್ಟ್ ಈಗ ಒಂದು ಪಾತ್ರೆಗೆ, ನನ್ನ ಹತ್ರ ಬಟರ್ ಪೇಪರ್ ಇಲ್ಲ, ಹಂಗಾಗಿ ಎಣ್ಣೆ ಮತ್ತು ಮೈದಾ ಸವರ್ತೀನಿ ಪಾತ್ರೆ ಅಡಿಗೆ.
ಈಗ ಸ್ವಲ್ಪ ಈಗ ಕೆಳಗೆ cake ಮಾಲ್ಟ್ ಹಾಕೋಕ್ಕೆ ಗೋಸ್ಕರ ಎಣ್ಣೆ ಹಾಕ್ತಿದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕೋಬೋದು. ನನ್ನ ಹತ್ರ ಈಗ ಸದ್ಯಕ್ಕೆ ಬಟರ್ ಪೇಪರ್ ಇಲ್ಲ, ಹಂಗಾಗಿ ನಾನು ಎಣ್ಣೆ ಸವರ್ತಾ ಇದ್ದೀನಿ. ಎಣ್ಣೆ ಈಗ ಸ್ವಲ್ಪ ಹಾಗೆ ಮೈದಾ ಹಿಟ್ಟು ಸವರ್ಕೋಬೇಕು, ಅಂದರೆ cake ಇದಕ್ಕೋಸ್ಕರ ಹತ್ತಬಾರ್ದು ಅಂತ ಅನ್ನೋದಕ್ಕೋಸ್ಕರ
ಮಾಡ್ಬೇಕಾ?
ಈಗ ಇದು cake ಮಾಲ್ಟ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಒಂದೊಂದು 2-3 ಸತಿ ಟ್ಯಾಪ್ ಮಾಡಬೇಕು. ಈ ಕಲ್ಲುಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಿ ಇದಕ್ಕೆ ಒಂದು ತವಾ ಇಟ್ಟು ಕೆಳಗೆ ಇದನ್ನಿಟ್ಟು ಈಗ ಒಂದು 10 ನಿಮಿಷ ಬಿಸಿ ಮಾಡಬೇಕು ಇದನ್ನ. ಇದನ್ನೊಂದು 10 ನಿಮಿಷ ಬಿಸಿ ಮಾಡಿ ಆಮೇಲೆ ಇದು cake ಮಾಲ್ಟ್ ಇಡಬೇಕು. ಇದು ಇಟ್ಟಿದ್ದೀನಿ ಈಗ ನಾನು.
A few moments later.
ನೋಡಿ ಫ್ರೆಂಡ್ಸ್, ಈಗಾಗಲೇ ಒಂದು 20 ನಿಮಿಷ ಇದು ಬೆಂದಿದೆ. ಇದು ಏನು ಇದು ಹಿಂಗೆ ಅಂಟಬಾರ್ದು, ಅದು ಹಿಟ್ಟಿಟ್ಟೇನು ಅಂಟಬಾರ್ದು. ಈ ಆ ಥರ ಕರೆಕ್ಟಾಗಿ ಬೆಂದಿದೆ ಇದು. ಇವಾಗ ಅದು ಸ್ವಲ್ಪ ತಣ್ಣಗಾಗಲಿ. ಈಗ ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಇದನ್ನು ಕ್ರೀಮ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಈಗ ಒಂದು 4ರಿಂದ 5 ಸ್ಪೂನು ಹಾಲು ಹಾಕ್ತೀನಿ. ಇದನ್ನೊಂದು 4ರಿಂದ 5 ಸ್ಪೂನ್ ಹಾಲಿದೆ, ಅದನ್ನ ಹಾಕ್ತೀನಿ. ಈ ಥರ ಕ್ಲೀನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇದು ಈ ಥರ ಕ್ರೀಮ್ ಆಗಿದೆ. ನೋಡಿ, ಈಗ ಇದು ಒಣಗಿದೆ, ಅಂದರೆ ತಣ್ಣಗಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ಬಡಿಬೇಕು. ನೋಡಿ ಫ್ರೆಂಡ್ಸ್, ಇದು ಈ ಥರ ನಾವು cake ಇದು ಮಾಡಿದ್ದೀವಿ ಅಂತ. ಇದು ಪ್ಲಾಸ್ಟಿಕ್ ಇದು ಬರುತ್ತಲ್ಲ, ಅದರಿಂದ ನಾವು ಕೇಕ್ನ ಕ್ಲೀನಾಗಿ ಸವರಿ ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟಿದ್ದೀವಿ. ಇದಕ್ಕೀಗ ನಾವು ಅದು 5 ರುಪೀಸ್ದು ಜಂಪ್ಸ್ ತಂದಿದ್ವಿ ಅಂತ ಹೇಳಿದ್ವಲ್ಲ, ಅದನ್ನೀಗ ಇದ್ರ ಮೇಲೆ ಡೆಕೋರೇಟ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಈಗ ಇದ್ರ ಮೇಲೆಲ್ಲ ಜಂಪ್ಸ್ ಎಲ್ಲ ಹಾಕ್ತಿದ್ದಾನೆ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ cake. ಇಷ್ಟೇ ಸ್ನೇಹಿತರೆ, ಇಷ್ಟು ಈಸಿ, ಮನೆಯಲ್ಲೇ ಆರಾಮಾಗಿ ಓವೆನ್ ಇಲ್ದಲೇ ಮಾಡ್ಕೋಬೋದು.